ಉಡುಪಿ - ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿ ನಿನ್ನೆ ಚಿಕ್ಕಮಗಳೂರು ಗ್ರಾಮಾಂತರ ಭಾಗದ ಕೈಮರ, ದಾಸರಹಳ್ಳಿ, ಅಲ್ಲಂಪುರ ಮತ್ತಿತರ ಗ್ರಾಮಗಳಲ್ಲಿ ಮತಯಾಚನೆ ನಡೆಸಿದರು. ಈ ವೇಳೆ ಮಾಜಿ ಸಚಿವರುಗಳಾದ ಆರಗ ಜ್ಞಾನೇಂದ್ರ, ಸಿಟಿ ರವಿ ಮೊದಲಾದವರು ಉಪಸ್ಥಿತರಿದ್ದರು.
ಅಡಿಗೆ ಅನಿಲವನ್ನ narendra modi ಅವರ ಅಧಿಕಾರ ಸ್ವೀಕಾರ ಆಗುವಾಗ ಭಾರತದ
ದೇಶ ಕಟ್ಟೋದಿಕ್ಕೆ ಹತ್ತಾರು
ಈ ವೇಳೆ ಸಿಟಿ ರವಿ, ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ narendra modi ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು. ದೇಶದ ಎಲ್ಲ ಜನರಿಗೆ ಹಿತವಾಗುವ ನೂರಾರು ಯೋಜನೆಗಳನ್ನು ಜಾರಿಗೊಳಿಸಿದ ಮೋದಿಯವರು ಮತ್ತೆ ಈ ದೇಶದ ಪ್ರಧಾನಿಯಾಗಿ ದೇಶ ಅಭಿವೃದ್ಧಿಯಾಗಬೇಕು ಎಂದು ಹೇಳಿದರು.
ಮೂಲಕ ಗ್ಯಾಸ್ ಕೊಟ್ಟಿದ್ದು, ಬಡವರ ಮನೆಗೆ ಶೌಚಾಲಯ ಕಟ್ಕೊಡ್ಬೇಕು ಅಂತೇಳಿ ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೊಟ್ಟು ಶೌಚಾಲಯ ಕಟ್ಟಿಸಿದ್ದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಪ್ರಧಾನಮಂತ್ರಿ ಆವಾಸ್ ಆವಾಸ್ ಯೋಜನೆಗೆ ಹಣ ಕೊಡೋದು. ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿವರೆಗೂ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಬಿಲ್ ಅನ್ನ ಸರ್ಕಾರ ತುಂಬ ಕಟ್ಟೋದು. ಹೀಗೆ ಬಡವರ ಪರ ಬಲ ಕೊಡುವ ಕೆಲಸ ಮಾಡಿದ್ದಾರೆ.
ಇದು ತಾಲೂಕಿದು ಗ್ರಾಮ ಪಂಚಾಯತ್ ಚುನಾವಣೆ ಅಲ್ಲ.
ಕೋಟಾ ಶ್ರೀನಿವಾಸ ಪೂಜಾರಿ, ಈ ಚುನಾವಣೆ ದೇಶದ ಭವಿಷ್ಯ ಬರೆಯುವ ಚುನಾವಣೆ. ಹಾಗಾಗಿ ರಾಷ್ಟ್ರ ಕಟ್ಟುವ ಪ್ರಧಾನಿ narendra modi ಅವರ ಕೈಗೆ ಮತ್ತೊಮ್ಮೆ ಅಧಿಕಾರ ನೀಡಬೇಕೆಂದು ಮನವಿ ಮಾಡಿದರು.
ಅನೇಕ ಹಿರಿಯರು ಹೇಳುವುದನ್ನು ನಾವು ಕೇಳ್ತಾ ಇದ್ದೇವೆ. ಆ ಕಾರಣಕ್ಕಾಗಿ ನಾವು ವಿನಂತಿ ಮಾಡ್ಲಿಕ್ಕೆ ಬಂದೆವು. ಈ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ಗಮನಿಸಿ ರಾಷ್ಟ್ರ ಕಟ್ಟುವ ಕೈಗೆ ಅಧಿಕಾರ ಕೊಡಬೇಕಾದಂತ ಅನಿವಾರ್ಯತೆ ನಮ್ಮೊಂದಿದೆ. ಭಾರತ ದೇಶವನ್ನ ಒಂದು ಸಮೃದ್ಧ ರಾಷ್ಟ್ರವಾಗಿ, ಸ್ವಾಭಿಮಾನಿ ರಾಷ್ಟ್ರವಾಗಿ, ಶಕ್ತಿಶಾಲಿ ರಾಷ್ಟ್ರವನ್ನ ಮಾಡಬಲ್ಲಂತ ವ್ಯಕ್ತಿಗಳ ಕೈಗೆ ಅಧಿಕಾರ ಕೊಡೋದು ಈ ಪ್ರಜಾಪ್ರಭುತ್ವದ ಒಟ್ಟು ಗುರಿ ಮತ್ತು ಯೋಚನೆ, ಮತದಾರರ ನಿಲುವು. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ.